ಲತೆಗಿನಾದ ದ್ರೌಪದಿ ಕಾಯ್ದ ಕೋಳನ್ನಾಡೈ.
ಇಲ್ವ ಮಾರ್ರೆ, ಎಂತ ಹೊಸ
ದಿಬ್ಬಣವ ಒಳಗೊಂಡು ನಡೆದಲ್ಲ ವಿಜಯವು.
ಓ ಯಜಮಾನ್ರ,
ಓ
ಈಗ ಮೇಲ್ ಬರೋದಾಗೆ
ಎಲ್ಲಿ ನೀವು ಈಗಿಂದೇ ಬರ್ತೀರಿ ಅಂತ ಹೇಳಾದ್ರೂ ವ್ಯವಸ್ಥೆ ಮಾಡುವ, ಇಲ್ಲಿ ಹೋದ್ರೆ ಅಲ್ಲಿ ಬರ್ಲಿಕ್ಕೆ ಒಂದು ಪ್ರತ್ಯೇಕವಾದ ವ್ಯವಸ್ಥೆ ಉಂಟು.
ಅದು ಬಿಡಿಸುವುದು ಯಾರು ಅದಕ್ಕೆಲ್ಲ?
ಅಲ್ಲಿ ಬೇಡ ಇಲ್ಲ.
ಕೈ ಕೊಡಿ, ನನಗೆ ಗಟ್ಟಿ ಇಡಿ. ಅವಳಿಗೆ ನಾ ಕೈ ಕೊಡ್ತೇನೆ, ನೀವು ಬೇಡ. ಬಾ ಬಾ ಬಾ, ನಾವು ಮನೆ ಕರ್ಕೊಂಡು ಹೋಗ್ಬೇಕು.
ಅಯ್ಯೋ
ಇದು ಇದು ಹಾಗೆ.
ಅಲ್ಲ, ಅಯ್ಯೋ ದೇವ್ರೆ, ಮುಂದ್ ಬನ್ನಿ.
ಏನು ಏನು
ಈ ಇದೊಂದು ವ್ಯವಸ್ಥೆ ನನ್ನಿಂದ ಮಾಡ್ಲಿಕ್ಕೆ ಆಗುದಿಲ್ವಾಗಿದ್ದ.
ಯಾವುದು
ಅಲ್ಲಿ ಹೋದ್ರು ನೋಡಿ, ಅಲ್ಲಿ ಬುಡವೆ ಸರಿ ಇಲ್ಲ ಅದ್ರದ್ದು.
ಇದು? ಸರಿ, ತಲೆ ಮೇಲೆ ತಾಕ್ಸ್ಬೇಡ, ಅತ್ಲ ಬದಿ ಇಟ್ಕೊಳ ಮೊದಲೇ. ಮತ್ತೆ ನಿಮ್ಮಂಥವ್ರು ಕಟ್ಕೊಂಡು ಅವ್ರು ಹೇಳಲಿಕ್ಕೂ ನೀ ಮಾಡ್ಲಿಕ್ಕೂ ಸರಿ ಹೋಯ್ತು ಅಂದ್ರೆ ನಿಮ್ಮ ಲೆಕ್ಕ ಹಳೇ ಕೊಡೆ ಅಲ್ಲ, ಹೊಸ ಕೊಡೆಯೇ ಅದು.
ಅಲ್ಲ, ತುದಿ ಸರಿ ಇಲ್ಲ. ಹಾ, ಇದು.
ಹಿಡ್ಕೊಳ್ಳಿಕ್ಕೆ ಅವನಿಗೆ ಅನುಕೂಲ ಆಗುದಿಲ್ಲ ಅಂತ ಬುಡ್ದು ನಾನೇ ಮುರಿದೆ, ಮುರಿದೆ ಅವನ ಕೈ ಕೊಟ್ಟೆ. ಅದು ಅಗತ್ಯಕ್ಕಿಂತ ಹೆಚ್ಚಿಗೆ ಉದ್ದ ಇತ್ತಾ, ಅದು ನೋಡ್ಲಿಕ್ಕೆ ಚಂದ ಅಲ್ಲ, ಹೀಗೆ ಮಾಡ್ಕೊಂಡದ್ದು.
ಓಹೋ, ನಾ ಹೇಳದ್ದೆಂತ ಅಲ್ಲ, ಅದೇ ಅದೇ.
ಅದಿರ್ಲಿ. ಈಗ ಈಗ ಇವರಿಗೆಲ್ಲ ನೀವು ಆ ಕಡೆಗೆ ಆ ಕಡೆಗೆ ಇರಬೇಕು ಎಲ್ಲ ಇವರಿಗೆ ವ್ಯವಸ್ಥೆ.
ಹಾ, ಇವರಿಗೆಲ್ಲ ಹ್ಮ್ ಅಲ್ಲಲ್ಲೂ ವ್ಯವಸ್ಥೆ ಉಂಟು, ಬೇಕು ಬೇಕಾದ ವ್ಯವಸ್ಥೆ ಎಲ್ಲ.
ಹೌದು, ಅಲ್ಲೇ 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 ಅವ್ರ ಬದಿ ಹೆಂಗಸರಿದ್ರು, ಅವ್ರ ಕೈಗೆ ಕೊಡು ಮತ್ತೆ.
ಹಾ
ಹಾ ಹಾ ಹೌದು, ಮತ್ತೆ ಯಾರು ಹೋಗ್ಬೇಡಿ. ಹೌದು, ಅಷ್ಟೊತ್ತಿಗೆ ಕರ್ನಾಟಕ ಬರ್ಬೇಕು. ಓ ಚಿಕ್ಕಯ್ಯ ನಮಸ್ಕಾರ.
ಹಾ, ಚಿಕ್ಕಪ್ಪಯ್ಯ.
ಅದಿರ್ಲಿ, ಈಗ ಬಂದದ್ದು ಹೌದು.
ಹಾ ಹಾ,
ಆ ಹುಡುಗಿಗೆ ಎಂಥದ್ದು ಅಂದ್ರಲ್ಲ ನೀವು,
ಹುಡುಗಿ ಒಬ್ಬ ಅಣ್ಣ ಇದ್ದಾನೆ, ರಾವಣೇಶ್ವರ, ತಮ್ಮಂದಿರು ಇದ್ದಾರೆ ಇದ್ದಾರೆ.
ಅಣ್ಣ ಇದ್ದ ಮತ್ತೆ ಆ ತಮ್ಮಂದಿರು ಎಲ್ಲ ಸುಳ್ಳಲ್ಲ. ಅವ ರಾವಣ ಎಲ್ಲೋದ ಅವ ರಾವಣ?
ಅಲ್ಲ, ಹದಿನಾಲ್ಕು ಲೋಕವನ್ನು ಗಡಗಡಿಸಿದವ.
ಹಾ, ನಂಗೆ ಅದೆಲ್ಲ ಬೇಡ, ನಾವು ಗಂಡಿನ ಕಡೆಯವರು. ರಾವಣ ಎಲ್ಲಿದ್ದ?
ಇಲ್ಲಿ ಹಾ,
ಒಂದು ಸಂಬಂಧ ಅಂದ ಮೇಲೆ ಬಂದು ಅವ ಎದುರುಗೊಳ್ಬೇಕಾ ಬೇಡವಾ? ಹಾ, ಎಲ್ಲಿ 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 ಯಾರು?
ಈ ಕಡೆ ಈ ಕಡೆ ಈ ಕಡೆ,
ಏ
ಆ ಕಡೆ ಹೋಗ್ಬೇಡಿ, ಈ ಕಡೆ ಬನ್ನಿ.
ಅಲ್ಲ ಅಲ್ಲ ಅಲ್ಲ,
ಹಾ, ಕೆಳಗೆ ಬಿದ್ರೆ ಕಷ್ಟ.
ಇವರು
ಇವರೇ ರಾವಣೇಶ್ವರ.
ಬಾ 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 ಬಾವಯ್ಯ ಬಾಬಾ ಬಾವಯ್ಯ ಅದೇ ಆಗುವವರು.
ಬಾಬಾ ಬಾಬಾ ಬಾಲ ಆ ಬಾವ ಆಗುವರು ಬಾವಿ ಬಾವ, ಬಾವಿ ಒಳಗಲ್ಲ, ಬಾವಿ ಬಾವ
ಆ ಈಗ ಬಾವಿ ಒಳಗೆ ಬಾವ ಇಲ್ಲಿ ಬನ್ನಿ. ನನಗೆ ಇದು ಒಂದೇ ಮುಖ್ಯ ಅಲ್ಲ, ನಾ ಹೇಳಿದ್ದು ಗೊತ್ತಾಗ್ಲಿಲ್ವಾ ನಿಮ್ಗೆ?
ಅಲ್ಲ. ಹಾ, ಹುಡುಗಿ
ಹುಡುಗಿ ಏನು
ಇವರನ್ನು ನೋಡಿದ ಮೇಲೆ ಅವಳನ್ನು ನೋಡುವ ಅಗತ್ಯವೇ ಇಲ್ಲ.
ಎಂತದ್ದ?
ಇವರನ್ನು ನೋಡಿದ ಮೇಲೆ ಅವಳನ್ನು ನೋಡುವ ಅಗತ್ಯ ಇಲ್ಲ.
ಸಜಾತಿಯ ಧ್ರುವ ಒಂದನ್ನೊಂದು ಆಕರ್ಷಿಸುವುದಿಲ್ಲ. ಎಂಥದ್ದೇ ಇದ್ರೂ ಅದಾಗ್ಲಿಕ್ಕಿಲ್ಲ, ಹುಡುಗಿ ತೋರ್ಸ್ಲೇಬೇಕು.
ಹ್ಮ್ ಹಾ ಹಾ ಪದ್ಧತಿಯ ಪ್ರಕಾರ ಅಲ್ವಾ?
ಹಾ ಹೌದು.
ಅಲ್ಲೇ ನಿಲ್ಲಿ.
ಆ ಆ
ಹಾ, ಯಾರಲ್ಲಿ ಅಲಂಕರಿಸಿಕೊಂಡು ಬನ್ನಿ.
ದೂರದೊಳ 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 ಆಕೆಯ ನೋಡಿ, ಆಕೆಯ ನೋಡಿ, ದೂರದೊಳ ವಿದ್ಯುಜ್ಜಿಹ್ವ ಆಕೆಯ ನೋಡಿ ಮಾರನ ಕಣೆಗಳುಗಿ, ಮಾರನ ಕಣೆಗಳುಗಿ ಮಾರನ ಕಣೆಗಳುಗಿ ಮಾರನ ಕಣೆಗಳುಗಿ. ಮಾರೀಚನೊಡನೆ ಮದುವೆಯ ಮಾಡೋ, ಮಾರೀಚನೊಡನೆ ಬೇಗ ಮದುವೆ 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 ಮದುವೆಯ ಮಾಡಿ ಶರೀರವ ಉಳುಗೆಂದನು. ಬೇಗ ಮದುವೆ, ಬೇಗ ಬೇಗ ಮದುವೆ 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 ಮಾಡಿ ಶರೀರವ ಉಳುಗೆಂದನು. ಮದುವೆ ಮಾಡಿ ಶರೀರವ ಉಳುಗೆಂದನು. ಮಾರೀಚನೊಡನೆ ಬೇಗ ಮದುವೆ ಮಾಡಿ ಶರೀರವ ಉಳುಗೆಂದನು. ದೂರದಿ ಅವಳ ನೋಡಿ ನೋಡಿ.
ಚಿಪ್ಪಗಯ್ಯ ಚಿಪ್ಪಗಯ್ಯ, ಆ ಚಿಕ್ಕ ಚಿಕ್ಕಪ್ಪಯ್ಯ, ಇಲ್ಲಿ ಬನ್ನಿ, ಇಲ್ಲಿ ಬನ್ನಿ.
ಅಲ್ಲ, ಚಿಕ್ಕಪ್ಪಯ್ಯ ಅಲ್ಲ, ಚಿಕ್ಕಪ್ಪಯ್ಯ. ಬಾಸಿಂಗ.
ನಿಮ್ಮ ನಾಲಿಗೆ ಏನು ಎದ್ದು ಬಿಟ್ಟಿತ್ತ?
ಯಾಕೆ?
ಅಲ್ಲ, ನಿಮ್ಗೆ ಪಾರ್ಶ್ವವಾಯು ಹೊಡೆದಿತ್ತ?
ಛೀ, ಹಾಗೆಲ್ಲ ಹೇಳ್ಬಾರ್ದು.
ಇಲ್ಲ ಅಂತಾದರೆ ಆವತ್ತು ವರ್ಣನೆ ಮಾಡಿದಿರಿ ನೀವು.
ಹಾ ಹೌದು, ಹಾ ಹೌದು.
ನೀವು ಮಾಡಿದ ವರ್ಣನೆ ಏನು ಸಾಲದು, ಏನು ಸಾಲದು.
ಯಾಕೆಂದ್ರೆ ಹಾ
ಯಾಕೆ ಅಂತ ಹೇಳಿದರೆ ಸಾವಿರ ನಾಲಿಗೆ ಇದ್ದಂತ ಶೇಷನೇ ಬರಬೇಕೆ ಬಿಟ್ಟರೆ ನಿಮ್ಮ ಹತ್ರ ಆಗ್ಲಿಕ್ಕಿಲ್ಲ.
ಹಾ ಮತ್ತೆ ನಾನು ಹೇಳಿದ ಪ್ರಕಾರ ಏನಾದ್ರೂ ಸ್ವಲ್ಪ ಏನಾದ್ರೂ ತೊಂದರೆ ಉಂಟಾ?
ಅದ್ಭುತ ರೂಪ. ಅಯ್ಯೋ, ನೀವು ಹೇಳಿದ್ದೆ ಕಡಿಮೆ ಅಂತೆ ನಾನು.
ಹೆಚ್ಚು ಉಂಟು.
ಅದ್ಭುತ, ನನ್ನ ಕಲ್ಪನೆಗೂ ನಿಲುಕದಂತ ರೂಪ.
ಹಾ ಮತ್ತು ಉಂಟು.
ಆ ನಾರಿಯನ್ನು ನೋಡ್ತಾ ಇದ್ದರೆ ಹೇಗೆ ವರ್ಣನೆ ಮಾಡಬೇಕು, ಏನು ಮಾಡಬೇಕು ಒಂದು ಅರ್ಥ ಆಗುದಿಲ್ಲ.
ಹ ಹ ಮತ್ತೆ ಮುಖ, ನಿಂತ ನಿಲುವು, ಭಂಗಿ
ಅಯ್ಯೋ, ಭಂಗಿ ಎಲ್ಲ ಒಂದೊಂದೇ ಹೇಳ್ತಾ ಇದ್ದೇನೆ.
ಬಾಬಾ ಭಂಗಿ ಹೇಗೆ?
<laughs> ನಾರಿ ಬಲು ಶೃಂಗಾರಿ ಮದನ ಕಟಾರಿ ಪರಕಿಸ ವಾರಿ ಜಾಂಬಕಿ ಸಾರಿ ಮದ ಉಕ್ಕೇರಿ ಬರುತ್ತಿಹಳು ಭೂರಿ ಕಾಂತಿಯ ಬೀರಿ ಪಲ್ಲವ ಬೀರಿ ಸ್ಮರಹತಿ ತೂರಿ ಸುಖಿಸುವ ದಾರಿಗೈಯುವೆನು.
ಹಾ ಅಬ್ಬಾ, ಹೇಗೆ ಗೊತ್ತಾಯ್ತು ನನಗೆ.
ಅರ್ಥ ಆಯ್ತಾ ನಿಮ್ಗೆ? ನಿಂತ ನಿಲ್ಲಿಕ್ಕಾಗುದಿಲ್ಲ, ಚಡಪಡಿಸ್ತಾ ಇದ್ದೇನೆ, ದೇಹದಲ್ಲ ಕಾವೇರ್ತಾ ಉಂಟು.
ಹಾ ಹಾ ಹೌದು.
ಹೆಚ್ಚೊತ್ತಿದ್ರೆ ಸ್ಮೃತಿ ತಪ್ಪಿ ಬಿದ್ದರೂ ಬಿದ್ದೆ ನಾನು.
ಹಾ ಅಯ್ಯಯ್ಯೋ, ಹಾಗಾಗಬಾರ್ದು.
ಆ ರೀತಿಯ ಆಗ್ತಾ ಉಂಟು.
ಹಾ ಹಾ
ಆ ಮದನ ತನ್ನಲ್ಲಿರುವಂತಹ ಐದು ಬಾಣಗಳನ್ನು ಒಮ್ಮೆಲೆ ಹೊಡಿತಾ ಇದ್ದಾರೆ.
ಹಾ ಹೌದು.
ಅಯ್ಯೋ, ಅರವಿಂದ ಅಶೋಕ ಎಂತೆಂತ ಉಂಟಲ್ಲ, ಚೂತ ನೀಲೋತ್ಪಲ್ಲ ನವಮಲ್ಲಿಕ ಎಲ್ಲವನ್ನೂ ಒಮ್ಮೆಲೆ ಹೊಡೆದಿದ್ದಾನೆ.
ಹಾ ಅರವಿಂದ ಹೌದು. ಹಾ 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 ಎಡ ಮತ್ತೆ ಹಾ ಚಿಕ್ಕಪ್ಪ ಹಾ ಹಾ ಮಾವ.
ನನ್ನ ನರ ನಾಡಿಗಳು ಉಕ್ಕಿನ ಸರಳಾಗಿ ಮಾರ್ಪಾಡಾಗಿದೆಯೋ ಎನ್ನುವಂತೆ ಭಾಸವಾಗ್ತಾ ಇದೆ. ಮಾವ, ನೀನು ನನಗೆ ಮಾವನೇ ಈಗ. ಚಿಕ್ಕಪ್ಪ ಹೋದ ಮಾವ, ಅವಳಿಗಷ್ಟೇ ಅಲ್ಲ ನನಗೂ ಮಾವ ಅಂತ ತಿಳ್ಕೊಳ್ತೆ.
ಹಾ ಅಷ್ಟು ಬೇಗ ಒಪ್ಕೊಂಡು ಬಿಟ್ಟೇನೋ?
ದಮ್ಮಯ್ಯ ಚದುರಿ ನೋಡಲು ಯೌವನದಿ ಕುದುರೆಯಂತಿಹಳು, ಕೂಡಿ ಸುಖಿಸಲೆ ನಾನು ಈ ಲಲನೆಯನ್ನು, ತಟ್ಟಿ ನೋಡಲೆ ಅವಳ ಹೃದಯ ಕದವನ್ನು, ಅಗುಳಿ ಹಾಕಿದರೀಗ ಮಾಡುವುದೇನು, ಅಗುಳಿ ಇಲ್ಲದಿದ್ದರೆ ಕದವ ದೂಡುವೆನು ನಾನು.
ಹಾ ಹಾ ಓ ಹಾ ಅದೇ ನೀನು.
ದಯವಿಟ್ಟು ಬೇಗ ಮದುವೆ ಮಾಡಿ ನಮಗೊಂದು ಉಪಕಾರ ಮಾಡಿ, ತಡೆ ಮಾಡಬೇಡಿ.
ಹಾ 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 ಇದಾ ಸರಿ, ಮದುವೆ
ಮದುವೆ ಭಾವನೆಗೆ ಹೇಳಿ, ವರದಕ್ಷಿಣೆ ಎಂಥದ್ದು ಬೇಡ, ಹುಡುಗಿ ಒಂದೇ ಕೊಟ್ಟರೆ ಸಾಕು, ಉಟ್ಟು ಬಟ್ಟೆ ಕಳಿಸಿ ನಾನು ಕರ್ಕೊಂಡು ಹೋಗ್ತೇನೆ.
ಅಲ್ಲಿ ನಿಮ್ದು ಕೊಟ್ಟ ಕೊಡೋದು ವ್ಯವಹಾರವೇ ಇಲ್ವಾ? ಹಾ, ಇದು ಅದಲ್ಲ, ಈಗ ಮದುವೆ ಆಯ್ತು, ವ್ಯವಹಾರ ಅಂತೂ ಹೀಗೆ ಅಂತ ಹೇಳಾಯ್ತು.
ಹಾ, ವ್ಯವಹಾರ ಎಂತ ಇಲ್ಲ, ಏನ್ ಬೇಡ.
ಈಗ ಊಟೋಪಚಾರದ ವ್ಯವಸ್ಥೆ
ಊಟೋಪಚಾರ ಬೆಂಕಿ ಬಿದ್ದು ಹೋಗಲಿ, ನಂಗೆ ಮೊದಲು ಮದುವೆ ಮಾಡ್ತೀನಿ, ಕಳಿಸಿ ಕಳಿಸಿ ನೀವು ಊಟ ಅಂತೆ.
ಹೋದ ಅದಾಗ್ಲಿಕ್ಕಿಲ್ಲ, ಪದ್ಧತಿ ಉಂಟಪ್ಪ.
ಏನು?
ಈಗ ನೀವು ಮಾವಾತಿ ಉಡುಗೊರೆ ಮಾಡಬೇಕು, ನಾವು ನಿಮ್ಮ ನಿಮ್ಮ ಅಪ್ಪ ಅಮ್ಮನಿಗೆ ಉಡುಗೊರೆ ಮಾಡಬೇಕು, ಪುರೋಹಿತರು ಬರಬೇಕು.
ಹಾ, ಯಾಕೆ ಪುರೋಹಿತರ ಯಾಕೆ?
ಪುರೋಹಿತರು ದಾನ ಎರೆದುಕೊಳ್ಬೇಡ.
ಚಿಕ್ಕಪ್ಪಯ್ಯ, ಯಾವ ಕಾರಣಕ್ಕೂ ಭಟ್ರನ್ನು ಕರೆಸಬೇಡ ನಮ್ಮಯ್ಯ.
ಹಾ
ಯಾಕೆ ಅಂದ್ರೆ ಅವ್ರ ಪದ್ಧತಿ ಬಿಟ್ಟು ವ್ಯವಹಾರ ಮಾಡುವುದಿಲ್ಲ.
ಹಾ
ಅಯ್ಯೋ, ಅವ್ರು ಹೋಮ ಹಾಕುವುದು, ಆ ಮಂಡ್ಲ ಹಾಕ್ಬೇಕು, ಈ ಮಂಡ್ಲ ಹಾಕ್ಬೇಕು, ಅಲ್ಲಿ ಪಾಪ ಅದಿಡಬೇಕು, ಇಲ್ಲಿ ನೀರು ಬಿಡಬೇಕು, ಇದ್ರೊಳಗೆ ನನ್ನ ಸರ್ವನಾಶ. ಅವರು ಮಧ್ಯಾಹ್ನ ಆದ್ರೂ ಮುಗಿಸ್ಲಿಕ್ಕಿಲ್ಲ.
ಹಾ
ಆದ್ರಿಂದ ಪುರೋಹಿತರ ದಕ್ಷಿಣೆ ನಾ ಕೊಡ್ತೆ, ಅವ್ರಿಗೆ ಕೊಟ್ಟು ಬರಬೇಡಿ ಅಂತ ಹೇಳಿ.
ಅಷ್ಟೇ ಅಲ್ವಾ? ನೋಡು.
ಮದುವೆ ಯಾವ ಪದ್ಧತಿ ಅಂತ ಕೇಳ್ಬೋದು.
ಹಾ ಹಾ ಅದು ಯಾವ ಪದ್ಧತಿ?
ಮದುವೆಗೊಂದು ಪದ್ಧತಿ ಇಲ್ವಾ? ಹಾಗಿದ್ರೆ ನಿನ್ನ ಮದುವೆ ಯಾವ ಪದ್ಧತಿ? ಮದುವೆಯಲ್ಲಿ ಶ್ರೇಷ್ಠ ಯಾವುದು?
ಹಾ
ಗಾಂಧರ್ವ.
ಹೆಣ್ಣು ಗಂಡು ಒಪ್ಪಿದ್ರೆ ಮುಗೀತು.
ಮುಗೀತು.
ಆದ್ರಿಂದ ಮೊದಲೇ ಅವಳು ನಾನು ಒಪ್ಪಿದ್ದಾಳೆ ಅಂತ ನೀವು ಹೇಳಿದ್ದೀರಿ, ನಾನು ಈಗ ಒಪ್ಪಿದ್ದೇನೆ.
ಹಾ ಹಾ
ಆದ್ರಿಂದ ಪದ್ಧತಿ ಗಿದ್ಧತಿ ಬೇಡ, ಬೇಗ.
ಅಯ್ಯೋ, ಚಿತ್ರಕಾರ ಚಿತ್ರಕಾರರು ಬಂದಿದ್ದಾರೆ, ನಿಮ್ಮಿಬ್ಬರು ಚಿತ್ರ ಹೊರಬಿಡಿಸ್ಬೇಕು ಅಂತ.
ಯಾಕೆ ಥೋ ಚಿತ್ರಕಾರ ಕಣೆಯನ್ನು ಬಿಡಿಸ್ತೇ ಇರ್ಲಿ ಅವರು, ನಂಗೆ ಈಗ ಬೇಡ.
ಹಾ ನಿನ್ಗೆ ಹಾ ಬಂದ್ರೆ
ದಯವಿಟ್ಟು ಒಂದು ಬೇಗ ಮುಗಿಸಿ ಕಳಿಸಿ. ಭಾವಯ್ಯ ಭಾವಯ್ಯ, ಹ್ಮ್ ಯಾಕೆ ನೀವು ಹೇಳುವುದೇ ಇಲ್ಲ?
ಬಾಬಾಯ್,
ಹೇಳುವುದಿಲ್ಲ ಅಂತ ಹೇಳಿದ್ರೆ ನಿಧಾನಗತಿಯಲ್ಲಿ ಆಗುವ ಎಲ್ಲ
ನಿಮಗೆ ಇಷ್ಟು ತ್ವರಿತ ಎಂಬಲ್ಲಿಗೆ.
ಯಾರನ್ನ ಮದುವೆ ಆಗುದು?
ವ್ಯವಸ್ಥೆ ಮಾಡಿಕೊಂಡಿದ್ದೇವೆ ನಾವು.
ಯಾರನ್ನ?
ಹೌದು
ಸಾಂಕೇತಿಕವಾಗಿ ಒಂದು ಹಾರ ಹಾಕ್ರೆ ಸಾಕು.
ಹೌದು.
ಅಲ್ಲ, ಪುರೋಹಿತರಿಗೆಲ್ಲ ಹೇಳಿದ್ದಾಯ್ತು, ವಾದ್ಯರೊಂದಿಗವರು ಬಂದಿದ್ದಾರೆ.
ಪುರೋಹಿತರು ಕೂತ್ಕೊ, ವಾದ್ಯದವ್ರು ಕರೆದೇ ಕೆಟ್ಟ ರಗಳೆ ಅವರು ಬೇಡ.
ಯಾಕೆ
ಹ್ಮ್ ವಾದ್ಯದವರು ಬೇಡ, ಹಾಗೆ ಹಣ ಕೊಟ್ಟು ಕಳಿಸಿ.
ಬಂದವರಿಗೆ ಹಾಗೆ ಹಣ ಕೊಟ್ಟು ಕಳಿಸುವುದು.
ನೀವು ಭಟ್ರಿಗೂ ಹಾಗೆ ಮಾಡಿ, ದಯವಿಟ್ಟು ಒಂದು ಬೇಗ.
ಮತ್ತೇನು, ಅವನಿಗೂ ಇಷ್ಟ ಅಂದ್ಮೇಲೆ ನಮಗೂ ಇಷ್ಟ ಅಂತ ನಾವು
ಹಾ ಹಾ ಏನು
ಅಲ್ಲ, ಬಂದ ಸಂದರ್ಭದಲ್ಲಿ ಮಾವ ಹೇಳಿದ ಮಾತು ಹೀಗೇ ಆಗಬೇಕು ಅಂತ ಹೇಳಿದ್ದಾರೆ.
ಆವಾಗ ಹೇಳದ್ದು
ಹೌದು, ಅವರಲ್ವಾ?
ಹೌದು, ನಾನು ತಲೆ ಕೆಡಿಸಿಕೊಂಡು ಎಷ್ಟು ಗೊತ್ತಾ?
ಯಾವುದು ಬೇಡ. ಹುಡುಗ ಮದುವೆ ಹುಡುಗ ಹೇಳ್ತಿದ್ದೆ, ಯಾರು ಮಾತಾಡುವಾಗಿಲ್ಲ ನಾ ಹೇಳಿದ ಮೇಲೆ ನಮ್ಮ ಕಡೆಯಿಂದ.
ಹೌದಾ?
ನಿಮ್ಮ ಕಡೆಗೆ ಬಗ್ಗೆ ನೀವು ನೋಡ್ಕೊಳ್ಳಿ. ಹುಡುಗಿ ಒಂದು ಬೇಕಾದ್ರೆ ಹೊರಸ್ಕೊಡಿ.
ಮಮತ್ ಮೇಲೆ ಕೊಟ್ಟು ಬಿಡು.
ಸಿಂಗರಿಸಿದರ ಬಲೆಯದೊಲಿದೋ ಚಂದದಿಂದಲಿ ತಾವೊಲಿದೋ ವರಸುಮಾಲಯನಾಗ ಕೊರಳ್ಗಿಕ್ಕರು
ಹಾ ಸಾಕು.
ಅಯ್ಯೋ ಹೊಯ್ ಕೊಯ್ ಒಪ್ಪಿಸ್ಕೊಡ್ಬೇಕು ನಾವು ಅಲ್ಲ
ಎಂತದ ಕೈ ಹಿಡ್ಕೊಂಡ ಮೇಲೆ ಕೈ ಒಪ್ಪಿಸ್ತಾರ?
ಮತ್ತೆ ಅದು ಬೇಡವಾ?
ಛೇ, ನೀವು ಒಪ್ಪಿಸ್ಕೊಟ್ಟದ್ದೆಲ್ಲ ಕೈ ಹಿಡ್ಕೊಂಡೇ ಇದ್ರ?
ಹಾ, ಬಹು ಬಹು ವಿಧದ ಅಡುಗೆ ಸಿದ್ಧತೆ ಉಂಟು.
ಹಾ, ಯಾರ್ದು?
ನಿಮ್ಮ ಮದುಮಕ್ಕಳು ತಾವೊಂದು ತುತ್ತು ಅನ್ನ.
ಮೊದಲು ನಮ್ಮವ್ರು ಕಾಯ್ತಾ ಇದ್ರು, ಅಲ್ಲಿ ಹೋಗಿ ಪ್ರಥಮ ರಾತ್ರಿ ಆದ್ಮೇಲೆ ಊಟ ನಮ್ದು, ಅಲ್ಲಿವರೆಗೆ ಎಂಥದ್ದು ಇಲ್ಲ.
ಹಾ
ದಯವಿಟ್ಟು ಬೇಸರ ಮಾಡ್ಕೋಬೇಡಿ.
ಹಾ ಹಾ,
ವರ್ಷ ಒಪ್ಪತ್ತಿನೊಳಗೆ ಕೊಟ್ಟು ಕಳಿಸಿ.
ಅನೇಕರು ಬಂದಿದ್ದಾರಲ್ಲ,
ಅನೇಕರು ಇಲ್ಲಿ ಈಗ
ಆದ್ರಿಂದ
ಉಡುಗೊರೆ ಮಾಡೋದಕ್ಕೆ ಸಾವಿರ
ನಿಮ್ಮ ಉಡುಗೊರೆ ಬೇಕು ಬೇಕಾದ ತೆಗೆದುಕೊಂಡು ಬಂದಿದ್ದಾರೆ,
ಯಾರು ಹುಡುಗರಿಗೂ ಬೇಡ, ಎಂಥದ್ದು ಬೇಡ, ನಮ್ಗೆ ಸಿಕ್ಕಿ ಆಯ್ತು, ನಾವು ಹೋಗ್ತೇವೆ, ನೀವು ಆಶೀರ್ವಾದ ಮಾಡಿ, ನಾವು ಬರ್ತೇವೆ ಬರ್ತೇವೆ ಬರ್ತೇವೆ.
ನಿಮ್ಗೆ ಬೇಕಾದದ್ದು. ಆದ್ರಿಂದ ಹೌದಾ? ಹಾ, ಒಳ್ಳೇದಾಗ್ಲಿ, ಒಳ್ಳೇದಾಗ್ಲಿ. ರಾವಣ, ಯಾವ್ದು ಹೇಗಾಗಬೇಕೋ ಹಾಗೆ ಆಯ್ತು. ಮುಂದೆ ಏನಾಗ್ತದೆ ಅನ್ನುವ ನಿರೀಕ್ಷೆಯಲ್ಲಿರುವ.
ಇಂದೀವರಾಂಗಿ ಚಂದಿರಾನನೆಯನು ದಗರ ಪಿಡಿದು ಸಾಗುತ್ತಿರಲು
ಈಗಾಗಲೂ ಒಂದು ಮದುವೆ ಆಗಿ ಆಹಾ ನನ್ನ ಮದುವೆಯಂತೆ,
ಆಗ ನನ್ನ ಮದುವೆಯಂತೆ ಮಗಳ ಸುಂದರಿಯಂತೆ.
ಆಹಾ ನನ್ನ ಮದುವೆಯಂತೆ, ಓಹೋ ನನ್ನ ಮದುವೆಯಂತೆ, ಊರೆಲ್ಲ ಗುಲ್ಲಂತೆ, ಟಂ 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 ಹೇಳು ಹೇಳೆ.
ಟಮ್ ಟಮ್.
ಆಹಾ ನನ್ನ ಮದುವೆಯಂತೆ, ಓಹೋ ನನ್ನ ಮದುವೆ ಊರೆಲ್ಲ ಗುಲ್ಲಂತೆ, ಟಂ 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 ಟಂ.
ಢುಮ್ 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 ಢುಮ್
ಆಹಾ ನನ್ನ ಮದುವೆಯಂತೆ,
ಕರ ಪಿಡಿದಾಗ ಲಲನೆಯನು
ಆಹಾ ನನ್ನ
ಮದುವೆಯಂತೆ ಊರೆಲ್ಲ ಗುಲ್ಲಂತೆ. ಓ
ರಮಣ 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 ಸ್ವಲ್ಪ ಹೇಳಿ ಹೇಳಿ. ರಮಣ.
ನಾರಿಯಂಕರ ಪಿಡಿದು ಆಗ ನನ್ನ ಮದುವೆಯಂತೆ ಊರೆಲ್ಲ ಗುಲ್ಲಂತೆ, ಆ ನನ್ನ ಮದುವೆಯಂತೆ ಸುಂದರಿಯು ಚೆಲುವೆಯಂತೆ.
ನಿಮಗೇನಾಯ್ತು?
ನಕ ನಕ ನಕ
ಎಂತದು? ಇದ್ಯಾವ ಭಾಷೆ?
ಶೂರ್ಪನಖ
ಹಾ, ಶೂರ್ಪನಖ.
ನಕ
ಜಾಣಿ ಶಿರೋಮಣಿ ಬಾ ಬಾ, ಜಾಣಿ ಶಿರೋಮಣಿ ಬಾ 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 ಬಾ, ಶೂರ್ಪನಖ ಕಾಣೆನು ನಿನಗೆಣೆ ಕಾಣೆ, ನಾರಿಯರ ನಾರಿಯರ ವಯ್ಯಾರಿಯರ.
ಎಲ್ಲ ಬಿಚ್ಚೋದ ಮೇಲೆ ನಿಮ್ದು ಜಾಣ ಶಿರೋಮಣಿಯ. ಅವಳು ಕಂಡಲ್ಲಿ ಯಾವ ಶಿರೋಮಣಿನೂ ಇಲ್ಲ.
ಹಾ, ಇದೇದ ನಿಮ್ ಚಂದದ.
ಇಲ್ಲ ಅಲ್ಲ, ನಿನ್ನ ಯೋಗ ಒಳ್ಳೇದುಂಟು.
ಹಾ,
ಏನಾಯ್ತು?
ಮದುವೆ ಆಗಿ ಅರ್ಧ ಗಳಿಗೆಲೇ ವಿಧವೆ ಆಗ್ತಿದ್ದೆ ನೀನು.
ಅಯ್ಯೋ, ಎಂತದ್ದು ಅಭಿಷೇಕನ ಮಾತು!
ಅಲ್ವೇ? ನನ್ನ ಒಟ್ಟಿಗೆ ಬರ್ತಾ ಇದ್ದಾಳಲ್ಲ ನೀನು, ಇದ್ದಕ್ಕಿದ್ದಾಗೆ ಎಲ್ಲೋದೆ?
ಹೌದು, ನಿಮ್ಮೊಟ್ಟಿಗೆ ಇದ್ದೆ ನಾನು. ಹೌದು.
ಹಾ ಗೊತ್ತಾಯ್ತು ಕತೆ ಹೇಳ. ಸಹಜ ಸಹಜ.
ಹಾ, ಮತ್ತೆ
ಅಂದ್ರೆ ಬೈರ್ ದೇಶಕ್ಕೆ ಹೋಗಿದ್ದೆ,
ಅಷ್ಟೇ.
ಅದು ಸಹಜ.
ಹ್ಮ್, ಮತ್ತೆ ಏನು
ಒಂದು ಪುಣ್ಯ, ಅಷ್ಟೊತ್ತಿಗೆ ನಿನಗೆ ಆ ತೊಂದರೆ ಬಂದು ಹೋದದ್ದೇ ಒಳ್ಳೇದಾಯ್ತು.
ಏನಾದ್ರು ಅವಘಡ ಆಯ್ತಾ?
ಆ ಗಡಲ್ಲ
ಇದೆಂಥದ್ದು ನಿಮ್ಮ ವಿಕಾರ?
ಎಂತ ವಿಕಾರ, ಇಷ್ಟಾದ್ರೂ ಉಳಿದದ್ದು ನಿನ್ ಪುಣ್ಯ.
ತಲೆ ಮೇಲೆದೆಲ್ಲ ಎಂತಾಯ್ತು? ಏ ದೇವ್ರೆ!
ಒಂದು ಸಲ ಕಣ್ಣು ಬಿಟ್ಟ ಬೆಂಕಿ ಚೆಂಡಿನಂತ ಕಣ್ಣು, ಹಾ ಬಿಟ್ಟು ನೋಡಿದ್ದೇ ನೋಡಿದ್ದು, ತಲೆ ಮೇಲೆ ಇದ್ದದ್ದೆಲ್ಲ ಸುಟ್ಟು ಹಾರೋಯ್ತು.
ಹಾ ದೇವ್ರೆ, ಹ್ಮ್, ಅಷ್ಟು ಬೇಗ?
ಆ ಗೋಲ್ಡ್ ನಂಗೆ ಗೊತ್ತು.
ತಲೆ ಮೇಲೆ ಹಾರ್ಲಿಕ್ಕೆ ಎಂತ ದುಡ್ಡು.
ಅಯ್ಯ, ನಿಂಗೆ ಈಗ ನೋಡುದು ನೀನು, ಮೊದಲು ಬಹಳ ಇತ್ತು, ಎಲ್ಲ ದರಿದ್ರ ನೋಟದಲ್ಲಿ ಹೋಯ್ತು. ನಾನು ಉಳಿದದ್ದೇ ಹೆಚ್ಚು. ಆದ್ರೆ ಒಂದು ಬಹಿರ್ದೇಶಗಂತ ಹೋದದ್ದು ಹೌದು.
ಹೌದೌದು,
ಒಮ್ಮೆ ನೀ ನೋಡಿದ್ದಿದ್ರೆ ಬಹಿರ್ದೇಶ ಕೇಂದ್ರವೇ ಸ್ಫೋಟವಾಗಿ ಹೋಗ್ತಿತ್ತು.
ನನಗೆ ಅಂಥದ್ದೆಲ್ಲ ಭೀಕರ ನೋಡಿದ್ರೆ ಆಗೋದಿಲ್ಲ.
ಬಾ ಹೋಗುವ ಬಾ, ಭಾಳ ಹೊತ್ತು ನಿಲ್ಲುದು ಬೇಡ, ಬಾ.
ಹೌದೌದೌದು.
ಸಾಗಿ ಬರುತ್ತಿರಲಿಗಾರು ದಾನವಿಯ ಗರ ಬಿಡಿದು
ಉಂಟಲ್ಲ.
ಜನಿಸಿರೋ ಬಳಿ ಬಾ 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 ಜನಿಸಿ ಮಾರಿಯಂದಲಿ ಬೆನ್ನಟ್ಟಲು ಮಾರಿಯ ಹೊರದಿವಳು ಮಾ ಮಾರಿಯ ಹೊರದಿವಳು ಲೋಕದ ನಾರಿಯು ಅಲ್ಲಿವಳು ಲೋಕದ ನಾರಿಯು ಅಲ್ಲಿವಳು ಮಾರಿಯ ಹೊರದಿವಳು ಲೋಕದ ನಾರಿಯು ಅಲ್ಲಿವಳು.
ಏ
ಇದೇನಾಯ್ತು ಅವಸ್ಥೆ ನಿನ್ನದು?
ಏ ಮಾರೀಚ,
ನಾನೇ
ನೀನು ಸತ್ತು ಮಣ್ಣು ತಿಂದು ಹೋಗ್ಲಿಕ್ಕೆ, ನೀನು ಬಿದ್ದಲ್ಲಿ ಬಿದ್ದು ಹಾಳಾಗಿ ಹೋಗು, ನಿನ್ನ ದೇಹದಲ್ಲಿ ಹುಳುವಾಗ್ಲಿ, ಆ ಹುಳ ಕ್ರಿಮಿಗಳೆಲ್ಲ ಪಾಪ ಹೋಗಿ ನಿಮ್ಮ ಕುಟುಂಬದವರು ಇದ್ದವರು ಊಟ ಮಾಡಬಾರ್ದು, ಎಲ್ಲ ಕಡೆ ಹರಿದಾಡ್ಬೇಕು, ಅಂತ ಸ್ಥಿತಿ ಬರಬೇಕು.
ಆ ಅಯ್ಯಯ್ಯೋ,
ಧೂರ್ತ, ದುರ್ವಿಚಾರ, ದುರಂಕಾರಿ, ಮದಾಂಧ, ಅವಿವೇಕಿ, ಅಸಂಬದ್ಧ ಪ್ರಲಾಪಿ, ಲೋಭಿ, ನೀತಿ ಬಾಹಿರ, ಪಾಪ. ಏನು ಏನ್ ಸುಮ್ಮನಿದ್ಯಾ?
ನನಗೆ ನಿನ್ನ ಪರಿಸ್ಥಿತಿ ನೋಡಿದ್ರೆ ಅಯ್ಯೋ ಅನಿಸ್ತದೆ.
ನೀವು ಸಾಯಿಲು ಆ ರೀತಿ ಬೈತಿದ್ದೆ, ಇವಂಗ ಅಯ್ಯೋ ಅನ್ಸುದಾಗೆ.
ಯಾಕೆ ಗೊತ್ತುಂಟ?
ಹಾ
ನಿನ್ನ ಸ್ಥಳದಲ್ಲಿ ನಾನಿದ್ದದ್ದೇ ಹೌದು ಅಂತ ಹೇಳಾದ್ರೆ ಮೊದಲು ನಾನು ಮಾಡಿಕೊಳ್ಳುವುದೇ ಆತ್ಮಹತ್ಯೆ ಆಗಿತ್ತು.
ಹಾ ಹಾ ಆತ್ಮಹತ್ಯೆ ಯಾಕೆ? ಆತ್ಮಹತ್ಯೆ ಯಾಕೆ?
ಬೇಡ, ಆಯುಷ್ಯ ಗಟ್ಟಿ ಉಂಟು ಅಂತ ಇಲ್ಲೇ ಬಂದು ನಿಂತ್ಕೊಂಡೆ ಅಂತ ಇಟ್ಕೋ.
ಹಾ ಹಾ ಮತ್ತೆ
ಈ ಶಬ್ದ ಅಲ್ಲ, ಮೂಲ ಸಂಸ್ಕೃತಕ್ಕೆ ಬಾಯಿ ಹಾಕ್ತಿದ್ದೆ.
ಓ ಅಂತಂತ ಶಬ್ದಗಳು.
ನಿನ್ನ ಬಾಯಲ್ಲಿ ಶಬ್ದದ ಬಡತನ ಆಯ್ತು ಅಂದ್ರೆ ನಿನಗೆ ನನ್ನ ಮೇಲಿದ್ದಂತ ಗೌರವ
ಹಾ ಅಂದ್ರೆ ನನ್ನ ಜಾಗದಲ್ಲಿದ್ರೆ ಮತ್ತು ಹೆಚ್ಚಿಗೆ ಬೈತಿದ್ದೆ ಅಂತ ಹೇಳುವುದಾ?
ಬಾಯಿಗೆ ಬಂದಾಗ ಬೈತಿದ್ದೆ ನಾನು.
ಇದಕ್ಕೂ ಹೆಚ್ಚಿದ್ದು ಬೈಲಿಕ್ಕೆ ನನಗೆ ಬಿಡ್ಲಿಲ್ಲ, ನಾ ಬೈಯುವವನೇ.
ಬಿಡ್
ಆದ್ರೆ ಎಂತ ಧೂರ್ತತನ ಮಾಡಿಬಿಟ್ಟೆ ನೀನು.
ಅಂದ್ರೆ ಹಾ
ನಿನ್ನದ್ದು ನಾಲಿಗೆಯ ಅದಿಲ್ಲಂತಾದ್ರೆ ಆ ದರಿದ್ರದ ರೂಪ ಸತ್ಯ ಹೇಳಬೇಕು ಅಂತ ಹೇಳಿದ್ರೆ ನಾನು ಕೇಳಿದ್ದೇನೆ.
ಹ್ಮ್ ಹ್ಮ್ ಹ್ಮ್
ಗೋಕರ್ಣ ಆಯ್ತಾ? ಅಲ್ಲ, ಗೋಕರ್ಣ ಆಯ್ತಾ?
ಗೋಕರ್ಣ ಯಾಕೆ?
ಹಾ, ಕೇಳುವುದು ನಾನು. ಯಾಕೆಂದ್ರೆ ಆ ರಾವಣ ಲಿಂಗ ತರುವಂತ ಸಂದರ್ಭದಲ್ಲಿ ಆ ಮಹಾತಾಯಿ ಬಂದಿದ್ಲು ಅಂತ ಸುದ್ದಿ.
ಹಾ ಹಾ ಹೌದು,
ಆ ಭದ್ರಕಾಳಿ ನೋಡಿ ಹೆದ್ರಿ ಅವನು ಓಡಿದ್ನಂತೆ.
ಓಡಿದ್ನಂತೆ.
ಆ ಭದ್ರಕಾಳಿ ಒಂದಲ್ಲ ನೂರು ಸೇರಿಸಿದ್ರೆ ಇದು ಒಂದು.
ಹ್ಮ್ ಒಂದು
ಎಂತ ವಿಕಾರ ರೂಪ.
ಹಾ
ಅಮಾವಾಸ್ಯೆ ರಾತ್ರಿ ನಿಂತು ಬಿಟ್ಟರೆ ಕಾಳ್ಲಿಕ್ಕೆಯಲ್ಲಿ ಅಂತ ಬಣ್ಣ ಬಣ್ಣ ಮೂರು ಜಗಕ್ಕೆ ಸಾಕು ಒಂದೇ.
ಹ್ಮ್ ಹ್ಮ್ ಹ್ಮ್
ನಿಜವಾಗಿ ಹೌದು, ಒಂದು ಇಷ್ಟು ತೆಗೆದ್ರೆ ಇಡೀ ಮೂರು ಜಗಕ್ಕೆ ಸಾಕು ಅವಳ ಬಣ್ಣ. ಆ ಮೂಗಿನ ಹೊಳ್ಳೆ ಅಂತ ಹೇಳಿದ್ರೆ ಆಲೆ ಮನೆ ಕಬ್ಬು ಹಾಕ್ತರು ನೋಡು, ಆ ಒಲೆ ಇದ್ದಾಗ ಉಂಟು. ಅಲ್ಲಿ ಹೋದೆ ಅಂತಾದ್ರೆ ಗುಹಾ ಪ್ರದೇಶ ಇಡೀ ನಾವು ಒಳಗೋದ್ರು ಹೋದೆ. ಅಂತ ದರಿದ್ರದ ಹೆಣ್ಣು ಕಟ್ಟಿ ನನ್ ತೆಗಿಬೇಕು ಅಂತ ಮಾಡಿದ್ಯಾ?
ದರಿದ್ರ ಹೆಣ್ಣು ಕಟ್ಟದ್ದಲ್ಲ, ಪಶ್ಚಾತ್ತಾಪ ಆಗ್ತದೆ.
ಹಾ,
ಆದ್ರೆ ಒಂದು ನಾನು ಸುಳ್ಳನ್ನು ಹೇಳಲಿಲ್ಲ, ನನ್ನ ಮಾತನ್ನ ನೀನು ಸರಿಯಾಗಿ ಅರ್ಥೈಸಿಕೊಳ್ಳಿಲ್ಲ.
ಏನು ಏನು?
ಬಣ್ಣ ಮೂರು ಲೋಕಕ್ಕೆ ಸಾಕು ಅಂದ ಅಲ್ಲಿಯೂ ನಿನಗೆ ಅರ್ಥ ಆಗ್ಲಿಲ್ಲ.
ಹೌದು,
ಅವಳು ಮಾತನಾಡುವುದಕ್ಕೆ ಪ್ರಾರಂಭ ಮಾಡುದು ಅಂತ ಹೇಳಾದ್ರೆ ಗಿಳಿಮರಿಗಳೇ ಹೋಗಿ ಗೂಡು ಸೇರ್ತದೆ ಅಂತ ಅಲ್ಲೂ ಅರ್ಥ ಮಾಡ್ಕೊಳ್ಳಿಲ್ಲ.
ಹಾ
ಅವಳು ಶ್ರುತಿ ಅಂದ್ರೆ ಪಂಚಮದ ಇಂಚರ ಅಂತ ಹೇಳಿದೆ, ಎದುರಿನಲ್ಲಿದ್ದವರು ಹಿಂದ್ಗಡೆ ಹೋಗಿ ಕೂತ್ಕೊಳ್ತಾರೆ ಅಂದೆ, ಅಲ್ಲಿಯೂ ನಿನಗೆ ಅರ್ಥ ಆಗ್ಲಿಲ್ಲ.
ಹೌದು. ಅದಕ್ಕೆಲ್ಲ ಬೇರೆ ಬೇರೆ ಉದಾಹರಣೆ ಕೊಟ್ಟು ಸತ್ರಲ್ಲ ನೀವು.
ದೋಷ ನನ್ನದ್ದಲ್ಲ, ಋಣಾನುಬಂಧ ರೂಪೇಣ ಪಶುಪತ್ನಿ ಸುತಾಲಯ.
ಹಾ ಹಾ,
ನಿನ್ನ ಋಣದಲ್ಲಿ ನಿನಗೆ ಅನುಬಂಧದಲ್ಲಿ ಇವಳಿತ್ತು, ನಾನೇನ್ ಮಾಡ ಸಾಯ್ಲಿ ಹೇಳು.
ಮತ್ ನೀ ಯಾಕೆ ಬಂದೆ? ಅವಳಿದ್ರೆ ಅವಳನ್ನೇ ಮದುವೆ ಆಗ್ತಿದ್ದೆ, ನೀ ಬರಬಾರ್ದಿತ್ತು.
ಮಧ್ಯಸ್ಥಿಕೆ
ಅದೇ ಸುಳ್ಳು ಹೇಳಲಿಕ್ಕೆ ಯಾಕೆ ಬಂದೆ?
ಈ ನೆಮನಕ್ಕೊಂದು ಜನ ಬೇಕಲ್ಲ.
ಬೇಡ, ಬೇರೆಯವ್ರು ಬರ್ತಿದ್ರೆ ಏನೋ
ಇಲ್ಲ, ನಾನು ಮಾವ, ನಾನೇ ಬರಬೇಕು. ಇನ್ನೊಂದು ವಿಚಾರ, ನೀನು ಬಹಳ ಬುದ್ಧಿವಂತ ನೋಡು.
ಏನೋ.
ನಾನು ನೋಡಿದೆ ನೀನು ಓಡ್ ಬರುವಾಗ, ನೀನು ಒಂದು ಸುಳ್ಳು ಹೇಳ್ಬಿಟ್ಟೆ ನನ್ನ ಹತ್ರ.
ಹಾ, ಏನು?
ತಲೆ ಮೇಲೆ ಕೂದಲಿಲ್ಲ ಅಂತ ಹೇಳಿದ್ದೀಯ ನೀನು ನನಗೆ ಮೊದಲು.
ಹಾ, ನೀ ಕೇಳಿದ್ಯಾ? ಮಳ್ಳ ನನ್ಗೆ ಎಲ್ಲೆಲ್ಲ ಎಂತೆಂತ ಉಂಟು ಕೇಳಿದ್ಯಾ ನೀನು?
ನಾನು ಕೇಳಿ
ಮೂರ್ ಕಾಸಿನವನೇ ಮತ್ತೆ ನಂಗೆ ಕಲಿಸ್ತೀಯ? ನೀ ಕೇಳ್ಬೇಕಿತ್ತು, ನಿಂಗೆ ಎಲ್ಲೆಲ್ಲ ಎಂತೆಂತ ಉಂಟು ಕೇಳ್ಬೇಕಿತ್ತು. ನಾ ಇಲ್ಲಿ ಇಂತಿಂತದ್ದು ಉಂಟು ಅಂತ ಹೇಳ್ತಿದ್ದೆ.
ಆದ್ರೂ ಚಂದ.
ನೀನು ವರ್ಣನೆ ಮಾಡಬೇಕಿದ್ರೆ ಅವಳದು ಅಷ್ಟೆಲ್ಲ ಹೇಳ್ದೆ ಅಲ್ಲ, ಆ ಸುಡುಗಳು ಒಂದಾದ್ರೂ ಉಂಟಾ?
ಹ್ಮ್
ನಾ ಒಂದೇ ಸುಳ್ಳು ಹೇಳಿದೆ ಅಂತ ಇಟ್ಕೊ, ನನ್ನ ವಿರೋಧ ಇಲ್ಲ.
ಹ್ಮ್ ಹ್ಮ್
ನೀ ಹೇಳಿದ ಒಂದಾದ್ರೂ ಉಂಟು ಅವಳಲ್ಲಿ?
ಉಂಟು ಅನುಕೂಲ ಸಿಂಧು.
ಎಂತ ಉಂಟು? ಎಂತ ಅನ್ಕೊಳ್ಸಿಂದು?
ಈಗ ಮೊದಲು ನೋಡಿದೆಯಲ್ಲ ರೂಪ, ಆ ರೂಪ ಉಂಟು ಅವಳಲ್ಲಿ, ಅದು ಅಪರೂಪ, ಅದು ಮೊದಲು ನೋಡೋದು.
ಹಾ, ಹೌದು. ಯಾವುದು? ಹೌದು ಹೌದು, ಹಾ ಹಾ, ಹೌದಾ?
ಆಮೇಲೆ ನೋಡಿದೆಯಲ್ಲ ಅದು ಸ್ಥಿರ. ಇಲ್ಲಿ ನೋಡಿ, ಎರಡು ದೇವರು ಇರ್ತದೆ, ಚರ ದೇವರು ಸ್ಥಿರ ದೇವರು ಅಂತ. ಆ ಎರಡು ದೇವರು ಇವಳಲ್ಲಿ ಕಾಣಬಹುದು.
ಹೇಗೆ?
ಯಾಕೆಂದ್ರೆ ಇವಳು ಸ್ಫುರದ್ರೂಪಿ ಹೆಣ್ಣಾಗ್ಬೇಕಾ?
ಹಾ,
ಒಂದು ಮಾತು ಹೇಳಿದ್ರೆ ಸಾಕು, ಅಷ್ಟೇ ಚಂದ ರೂಪ ತಾಳ್ತಾಳೆ. ಆಮೇಲೆ ಅನುಕೂಲಕ್ಕೆ ಬೇಕು ಅಂತ ಹೇಳಿದ ಅವಾಗ ಅಷ್ಟೇ ಚಂದ ಹೆಣ್ಣು.
ಅಂದ್ರೆ ನನಗೆ ಓ ಅವಳೊಟ್ಟಿಗೆ ನಾನು ವ್ಯವಹರಿಸಬೇಕು ಅಂತ ಆದರೆ ಆ ಹೊತ್ತಿಗೆ ಮೋಹಕ ರೂಪ.
ಮೋಹಕ ಮಾದಕ ಎಲ್ಲಿವರೆಗೆ ಕೇಳಿದ್ರೆ ಮುದುಕರು ಮತಿಗೆಟ್ಟು ಮುಗ್ಗರಿಸಿ ಬೀಳಬಹುದಾದ ರೂಪ.
ಆದರೂ ನೀ ಬಿಚ್ಚ ಇಲ್ಲ, ನಂಗೆ ಕಟ್ಟುಬಿಟ್ಟೆ.
ಹಾ, ಅವಳನ್ ಸೊಸೆ ನಿನಗೆ ಕಟ್ಟಬೇಕು ಅಂತ ಕಟ್ಟದ್ದು.
ಅದೇ ಅದೇ ಹೇಳಿದ್ದು, ಮುಗ್ಗರಿಸಲಿಲ್ಲ ನೀನು ಅಂತ.
ಒಂದು ಮಾತು ಹೇಳ್ತೇನೆ, ರೂಪವತಿ ಭಾರ್ಯ ಶತ್ರು ಮಾತುಂಟು.
ಹಾ, ಶತ್ರು ಮಾತುಂಟು. ಹಾಗಿದ್ರೆ ನಿನ್ನ ಹೆಂಡತಿಯು ಇಷ್ಟೇ ಕುರೂಪಿ ಉಂಟಾ?
ಏನು ನೀ ಶ್ಲೋಕ ಎಲ್ಲ ನನ್ನ ಮುಂದೆ ಹೇಳುದಾ? ರೂಪವತಿ ಭಾರ್ಯ ಶತ್ರು,
ಎಲ್ಲ ಮಾತು ಆಚರಣೆಯಲ್ಲಿ ಇಟ್ಕೊಳ್ಳಿಕ್ಕೆ ಆಗ್ತದೆ
ಮತ್ತೆ ಯಾಕಂತ ಮಾತಾಡ್ತಿ?
ಇಲ್ಲ ನೋಡು.
ಹಾ,
ಈಗ ನಿನಗೆ ಇವಳು ಅನುಕೂಲ ಸಿಂಧು ಹೇಗೆ ಕೇಳು.
ಹೇಗೆ?
ನೀನು ಪಾತಾಳದಲ್ಲಿರುವವ, ಎಲ್ಲಿಯೂ ತಿರುಗಾಟಕ್ಕೆ ಹೋಗುವುದಿಲ್ವಾ?
ಹೌದು, ನಾನು ಆಗಾಗ ಹೋಗ್ತೆ.
ಹೋದೆ ಅಂತ ಇಟ್ಕೊಳ್ಳೋಣ.
ಹಾ,
ಮನೆಯಲ್ಲಿ ಮತ್ತೊಂದು ಸಾಕು ಪ್ರಾಣಿ ಅಗತ್ಯ ಇಲ್ಲ.
ಅಂದ್ರೆ
ನಿನ್ನ ಮನೆಯಲ್ಲಿರೋ ಸುವಸ್ತುಗಳನ್ನೆಲ್ಲ ಕಾಯುವುದಕ್ಕೆ ಇವಳು ಆ ರೂಪವೇ ಸಾಕು. ಆ ರೂಪದಿಂದ ಇದ್ದಾವಾಗ ಯಾರಾದ್ರೂ ಬಂದು ನೋಡಿದ್ರು ಅಂತ ಹೇಳಾದ್ರೆ ಅವ್ರು ತಿರುಗೋಗುವುದಲ್ಲ, ಅಲ್ಲೇ ಎದೆ ಹೊಡ್ಕೊಂಡು ಸಾಯ್ತಾರೆ.
ಹಾ, ಇದು ನೂರಕ್ಕೆ ನೂರು ಸತ್ಯ ಬಿಡು.
ಮತ್ತೆ
ಯಾರಾದ್ರೂ ನಮ್ಮ ಮನೆ ಕಳ್ತನ ಮಾಡಬೇಕು ಅಂತ ಬಂದ್ರೆ ಅವ ಬೇರೆ ಕಡೆ ದೋಚ್ಕ ಬಂದದ್ದು ಅಲ್ಲೇ ಬಿಟ್ಟು ಅಲ್ಲೇ ಪ್ರಾಣವೂ ಬಿಡ್ತಾವ.
ಹಾ ಬಿಡುತ್ತಾ?
ನಮ್ಗೆ ಅದು ಸಿಕ್ಕಿದ್ರು ಸಿಕ್ತು, ಮತ್ತೆ ಅವನು ದೋಚ್ಕ ಬಂದದ್ದೇ ನಮ್ಗೆ ಸಿಕ್ಕರು ಸಿಕ್ತು.
ಮತ್ತೊಂದು ನೋಡಿದ್ಯಾ?
ಇವಳು ರೂಪ ನೋಡಿ ಎದೆ ಒಡೆದಲ್ಲೇ ಹೋಯ್ತು ಒಂದದು.
ಒಂದದು ಹಾ
ಇನ್ನೊಂದು ಅಂದ್ರೆ ಇವಳಿದ್ರೆ ನಾಯಿ ಸಾಕುದು ಬೇಡ ಅಂತ ನೀನು ಅಲ್ಲ, ಸಾಕಿದ್ರೆ ಇವಳೇ ಅದನ್ನು ಇರ್ತದೆ ಅಂತ ನಂಗೆ ವಿಶ್ವಾಸ ಇಲ್ಲ.
ಅದು ಹೇಳಿದೆ ನಾನು, ಸಾಕು ಪ್ರಾಣಿ ಅಗತ್ಯವೇ ಇಲ್ಲ,
ನಾಯಿ ತಿಂದ್ರು ತಿನ್ಲೇ ಅವಳು, ಅವಳು ನೋಡ್ರೆ ಹೆದರಿಕೆ ಆಗ್ತದೆ ನನಗೆ.
ಬಿಡ್ಲಿಕ್ಕಿಲ್ಲ. ಇನ್ನು ಹಾ ಅತಿ ಚಂದದ ಹೆಂಡತಿ ಉಂಟಲ್ಲ, ಕಾಲಕ್ರಮೇಣ ಗಂಡನಿಗೂ ಕೂಡ ಮಾನಸಿಕವಾದಂತೆ ಹಿಂಸೆಗೆ ಕಾರಣವಂತೆ ನಾವು ಓದಿದ ಪ್ರಕಾರ.
ಒಂದು ಮತ್ತೆ ಹಾ ಆಗಬಹುದು ಅಂತ ಆಗ್ತದೆ ಅಂತಲ್ಲ.
ಆಗ ಆಗತದೆ ಅಲ್ಲ, ಆಗಬಹುದು.
ಯಾಕೆಂದ್ರೆ ಚಂದ ಇದ್ದವರೆಲ್ಲ ಒಟ್ಟಾಗಿ ಬಂದು ನಿನ್ನ ಹೊಡೆದು ಕೊಂದ್ಬಿಟ್ರೆ ನಿನ್ನ ಹೆಣ ನಾ ಹೊತ್ಕೊಂಡು ಹೋಗ್ಬೇಕು.
ಹಾ ಆಗಬಹುದು, ಆಗಬಹುದಂತೆ, ಒಂತೆ ಕಂತೆ ಸಂತೆ.
ಮತ್ತೆ ಸಾಧ್ಯತೆ ಉಂಟು. ಹೌದು, ಅಷ್ಟೇ ಅಷ್ಟೇ ಅಷ್ಟಕ್ಕೆ ಬಿಡಬಾರ್ದು.
ಆದ್ದರಿಂದ ಆದ್ದರಿಂದ ಹಾ
ಮತ್ತೊಂದುಂಟು, ಯಾವ ಕಾರಣಕ್ಕೂ ಯಾವ ಕಾಲಕ್ಕೂ ಈ ಪ್ರಪಂಚದ ಪತಿವ್ರತೆಯರೊಳಗೆ ಹೆಸರು ಬಂದರೆ ಮತ್ತೆ ಇವಳದೆ.
ಹ್ಮ್ ಮತ್ತೆಂತದ್ದ
ಯಾಕೆಂದ್ರೆ ಒಂದು ಗಂಡು ಜೀವಿ ಹೇಳುವವ, ಮತ್ತೆ ಇವಳ ಹತ್ತಿರವೂ ಬರ್ಲಿಕ್ಕಿಲ್ಲ ಅವ.
ಆ ಮುಖ ಎಲ್ಲ ಯಾಕೆ ಹಾಕೊಂಡು?
ಮತ್ತೆ ಅವಳು ಪಾತಿವ್ರತ್ಯಕ್ಕೆ ಯಾವ ತೊಂದರೆ ಆಗ್ತದೆ?
ನಿನ್ನ ಮುಖ ಎಲ್ಲ ನೋಡ,
ನನಗೊಂದು ಗತಿ ಇಲ್ಲದೆ ಹೊತ್ತಕ್ಕೆ ಹೋಗಿ ಸಾಯ್ಬೇಕು ಬಿಟ್ರೆ
ಹಾಗೆಲ್ಲ ಅಳಬಾರ್ದು ನೀನು,
ಅವಳಿದ್ದಲ್ಲಿ ಮತ್ತೆ ಯಾರೂ ಬರ್ಲಿಕ್ಕಿಲ್ಲ.
ಅಳಬಾರ್ದು.
ಅಂದ್ರೆ ಈ ಸಮಾಧಾನ ಇಟ್ಟುಕೊಂಡು
ಇಟ್ಕೊಂಡು ಅವಳ ಜೊತೆಯಲ್ಲಿ ಸುಖ ಸಂಸಾರವನ್ನು ಮಾಡ್ಬೇಕು. ನನ್ನ ಸೊಸೆ, ನಿನ್ನ ಹೆಂಡತಿ, ಗೊತ್ತಾಯ್ತಲ್ಲ?
ಹ್ಮ್ ಹ್ಮ್ ಎಂತಂದ್ರು ಹಾಗೆ ಆಯ್ತಲ್ಲ.
ಅಲ್ಲ ಹಾಗಾಯ್ತು ಅಂತ ಹೇಳಿದ್ರೆ ಅಷ್ಟಕ್ಕೆ
ಅಯ್ಯೋ, ದೂರ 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 ದೂರ. ಈ ರೂಪ ಈ ರೂಪ ದೂರವೇ.
ಅದು ಅನುಕೂಲಕ್ಕೆ ಬೇಕು ಅಂತ ಹೇಳಿದ್ರೆ ಆ ರೂಪ.
ಆ ರೂಪ ಆದಾಗ ಹತ್ತಿರ ಬರಲಿ.
ಎಷ್ಟು ವ್ಯವಸ್ಥೆ ಉಂಟು ಇವಳಲ್ಲಿ ಗೊತ್ತುಂಟ ನಿನಗೆ?
ಇಲ್ಲಪ್ಪ, ನಂಗೆ ಪಾಪ ಯಾರಾದ್ರೂ ನಮ್ಮನ್ನು ಹಿಡಿದು ಒಳಗಾಕ್ಬೇಕು ಅಂದ್ರೆ ಇವಳಲ್ಲಿ ಪಾಪ ನಾವು ಅಡಕವಾಗಿರ್ಬಹುದು, ಯಾರಿಗೂ ಕಾಣುವುದಿಲ್ಲ.
ಹಾ ಹಾ ಕಾಣುವುದಿಲ್ಲ.
ಆ ತಲೆ ಮೇಲೆ ಉಂಟಲ್ಲ, ಅದರೊಳಗೆ ಹೋಗಿ ಅವಿತು ಕೂತ್ಕೊಂಡ್ರು ಅದು ಗರಿ ಅಲ್ಲ.
ಹೌದು. ಹಾ ಹಾ ಹ್ಮ್
ನಿಜವಾಗಿ ಆ ಮುಳ್ಳು ಹಂದಿ ಅಂತ ಉಂಟು ನೋಡಿ, ಮುಳ್ಳು ಹಂದಿ, ಅದರ ಅಂಬು ನೋಡಿದ್ರ, ಅವಳು ರಕ್ಷಣೆ ಮಾಡ್ಕೊಳ್ಳಿಕ್ಕೆ ಅಂತ ಬೇರೆ ಪ್ರಾಣಿ ಬಂದ್ರೆ ಆ ಅಂಬನ್ನೇ ಬಿಡ್ತದದು.
ಹೌದು, ಅದು ಇಷ್ಟೊತ್ತಾಗ ನೆನಪಾದದ್ದು ಯಾಕ? ಹಾ ಹಾ ನೋಡಿದ್ದೇನೆ, ಬಿಡುತ್ತದೆ.
ಹೌದಾ?
ಹಾ
ಇದ್ರ ಮೇಲಿದ್ದಂತ ರೋಮಗಳು ಅಂತ ಹೇಳಿದ್ರೆ ಆ ಮುಳ್ಳು ಹಂದಿ ಅಂಬಿಗಿಂತಲೂ ಬಿಗು ಉಂಟು.
ಹಾ
ಮತ್ತೆ ಹತ್ರ ಬಂದ್ರೆ ಗಂಡಾಂತರ, ನಮ್ಮನ್ನೆಲ್ಲ ಸಿಗದಾಗ ಆದೀತು.
ಹೌದು, ನಿನಗನುಕೂಲ ಇನ್ನೊಬ್ರಿಗೆ ಮಾರಕ, ಗೊತ್ತಾಯ್ತಲ್ಲ?
ಹಾ ಆಯ್ತು, ನಂಗೆ ಪೂರಕ ಆಗಿರ್ಲಿ, ದೂರ ಇರ್ಲಿ.
ನಿಮ್ಗೇನಾ ನಿಮ್ಗೇನಾದ್ರೂ ತೊಂದರೆ ತಾಪತ್ರಯ ಪಾತಾಳಕ್ಕೆ ಬಂತು ಅಂತ ಹೇಳಾದ್ರೆ ಇದ್ದಾನೆ ನಮ್ಮಳಿಯ ರಾವಣ, ಎರಡನೇ ಇದ್ದಾನೆ ಕುಂಭಕರ್ಣ, ಉರಿಯುವ ಬೆಂಕಿ ಬೀಸುವ ಗಾಳಿ.
ಹಾ ಹ್ಮ್ ಆ ಮೂರು ಜನ ಇರ್ಲಿ.
ಹ
ಮತ್ತೆ ಇವ್ರ ಅಕ್ಕ ತಂಗಿ ಇದ್ರ
ಯಾಕ ಯಾಕ
ಅಲ್ಲ, ನೀವು ಮತ್ತೊಂದು ಕಡೆ ಹೋಗಿ ಇದೇ ರೀತಿ ಸುಳ್ಳು ಹೇಳಿ ಸಾಯ್ಬೇಕಲ್ಲ. ನಂಗೆ ಅದು ಇದು ಒಂದೇಯಾ ಅಥವಾ ಇದರದ ತದ್ರೂಪ ಮತ್ತೆ ಬೇರೆ ಬೇರೆ ಕಡೆಗೆ ಉಂಟಾ? ಆ ಅಲ್ಲ, ಈ ಈ ಕೂಟದಲ್ಲಿ ಇದು ಒಂದೇ ಇರುವುದು.
ನೀ ಯಾಕ ಹೌದಾ? ನೀನ್ ಯಾಕೆ ಆ ರೀತಿಯಾಗಿ ನಮ್ಗೆ ಹಿಂಸೆ ಕೊಡ್ತಾ ಇದ್ದಿ?
ಅಲ್ಲ, ನಂಗೆ ಹಿಂಸೆ ಕೊಡುವುದಿಲ್ಲ. ನಿನ್ನ ಬದಲಿಗೆ ಒಂದು ಭಾವನೆ ಉಂಟಾಗಿ ಮತ್ತೆ ನಾ ಮಾತುಕತೆಗೆ ಹೋಗು ಪ್ರಸಂಗ ಬಂದ್ರೆ, ಯಾಕೆಂದ್ರೆ ಕಟ್ಕೊಂಡ ಮೇಲೆ ಪಾಪ ಹೆಂಡತಿ ತಂಗಿ ಅವ್ರನ್ನೆಲ್ಲ ನಾವೇ ಜಾಸ್ತಿ ಸಾಯ್ಬೇಕಲ್ಲ.
ಬೇಡ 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 ಬೇಡ.
ಹಾಗಾಗಿ ನಾವೇ ಸುಳ್ಳು ಹೇಳ್ಬೇಕು ಅನ್ನೋ ಜಾಗ್ರತೆ ಮಾಡ್ಬೇಕು. ಹಾ ಬರ್ಲಾ?
ತಲೆ ಸರಿ ಮಾಡ್ಕೊಂಬಾರ.
ಇದು ಸರಿ ಮಾಡ್ಕೊಳ್ಳೋ ದೊಡ್ಡ ಕತೆ ಅಲ್ಲ.
ಹಾ
ನಾನು ಊರಿಗೆ ಹೋಗ್ಬೇಕಿದ್ರೆ ನನ್ನ ಗುರುತೇ ಯಾರಿಗೂ ಸಿಗ್ಬಾರ್ದು. ಹಾಗೆ ಮಾಡ್ಕೊಂಡು ಇವಳು ಕರ್ಕೊಂಡು ಹೋಗ್ತೇನೆ ನಾನು. ಕೊನೆಗೆ ಸ್ವಲ್ಪ ದಿವಸ ಆಗಿ ನಮ್ಮ ಊರಿನಲ್ಲಿ ಇದ್ದವರೆಲ್ಲ ಇವಳು ನೋಡಿ ಸಾಯ್ದೆ ಬದುಕಿದ್ರೆ ಮುಂದೆ ನಾ ಚಂದ ಮಾಡ್ಕಂತೆ.
ಸುಧಾರಿಸಿಕೊ, ಸಾವರಿಸಿಕೊಂಡು.
ಸಾವರ್ಸ್ತೆ ಹರ್ಸ್ತೆ. ಆ, ದೂರ.